ಹಾಯ್ ವೀವರ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆಲೂಗಡ್ಡೆಯ ಕುರ್ಮ ಹೇಗೆ ಮಾಡೋದು ನೋಡಿಸ್ತೀನಿ. ಇವಾಗ ತಯಾರಿ ಹೇಗೆ ಮಾಡೋದು ನೋಡೋಣ ಬರ್ರಿ. ಒಂದು ಪ್ಯಾನ್ ಇಟ್ಕೊಂಡು ಅದರಲ್ಲಿ ಎಣ್ಣೆ ಹಾಕೋಣ. ಇವಾಗ ಎಣ್ಣೆ ಎಲ್ಲ ಹೀಟ್ ಆದಮೇಲೆ ಸಾಸಿವೆ ಹಾಕೋಣ. ನೋಡಿ, ಸಾಸಿವೆ ಎಲ್ಲ ಚಿಟ್ಪಟ್ ಅಂದಮೇಲೆ ಈರುಳ್ಳಿ ಹಾಕೋಣ. ಈರುಳ್ಳಿ ಎಲ್ಲ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋಣ. ಇವಾಗ ಎಲ್ಲದನ್ನು ಮಿಕ್ಸ್ ಮಾಡೋಣ. ಇವಾಗ ಹಸಿ ಬಟಾಣಿ ಹಾಕೋಣ. ಎಲ್ಲದನ್ನು ಫ್ರೈ ಮಾಡೋಣ. ಇವಾಗ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಅರ್ಧಕ್ಕೆ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಎಲ್ಲ ಮಿಕ್ಸ್ ಆದಮೇಲೆ ನೋಡಿ, ಈ ಸೈಜು ಮೀಡಿಯಮ್ ಸೈಜ್ ನಾವು ಟೊಮೊಟೊ ತೊಗೊಳೋಣ. ಟೊಮೊಟೊ ತೊಗೊಂಡು ಕಟ್ ಮಾಡ್ಕೊಂಡು ಹಾಕೋಣ. ಎಲ್ಲದನ್ನೂ ಫ್ರೈ ಮಾಡೋಣ. ಇವಾಗ ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಎಲ್ಲ ಫ್ರೈ ಆದಮೇಲೆ ಇವಾಗ ಅರ್ಶಿನ ಪುಡಿ ಹಾಕೋಣ. ಅರ್ಶಿನ ಪುಡಿ ಹಾಕಿದ್ಮೇಲೆ ಎಲ್ಲ ಫ್ರೈ ಮಾಡೋಣ. ಎಲ್ಲ ಫ್ರೈ ಆದಮೇಲೆ ಇವಾಗ ಕೊತ್ತಂಬರಿ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ. ಇವಾಗ ಕಡಲೆ ಹಿಟ್ಟು 1 ಟೇಬಲ್ ಸ್ಪೂನ್ ತೊಗೊಳೋಣ. ನೋಡಿ, ಅದರಲ್ಲೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದರಲ್ಲಿ ಹಾಕೋಣ. ಹಾಕಿ ಫ್ರೈ ಮಾಡಿ.
ಇವಾಗ ಇದರಲ್ಲಿ ನಾವು ಒಂದು ಗ್ಲಾಸ್ ನೀರನ್ನು ಹಾಕೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀರು. ಧನಿಯಾದ ಪುಡಿ ಹಾಕೋಣ, ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ನೋಡಿ, ಇವಾಗ ಕುದೀತಾ ಇದೆಯಲ್ಲ, ಕುದಿಯೋದ್ರಲ್ಲಿ ನಾವು ಬಾಯ್ಲ್ ಮಾಡಿರೋ 3 ಆಲೂಗಡ್ಡೆ ಹಾಕೋಣ. ಇವಾಗ ಅದನ್ನು ಮ್ಯಾಶ್ ಮಾಡೋಣ ಸ್ವಲ್ಪ, ತುಂಬ ಏನು ಅವಸರ ಇಲ್ಲ. ನೋಡಿ, ಇಷ್ಟು ಮಾತ್ರ ಮಾಡ್ಕೊಳೋಣ. ಇವಾಗ ನಾವು ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಕೊಂಡು ಪ್ಲೇಟಿಗೆ ಸರ್ವ್ ಮಾಡ್ಕೊಳೋಣ. ನಮ್ಮ ರೆಸಿಪಿ ನಿಮಗೆ ಇಷ್ಟ like, share, subscribe. Thank you.